ಸೌಜನ್ಯ ರಹಿತವಾಗಿರ್ತಕ್ಕಂಥ ಪ್ರವೃತ್ತಿಯನ್ನು ನಾವು ನಿಲ್ಲಿಸಬೇಕು. ನಾವೆಲ್ಲರೂ ಒಂದಾಗಬೇಕು. ಯಾವುದೇ ಮತ ಇರಬಹುದು, ಯಾವುದೇ ಪಂಥ ಇರಬಹುದು, ಯಾವುದೇ ಸಿದ್ಧಾಂತ ಇರಬಹುದು, ಯಾವುದೇ ಸಂಪ್ರದಾಯ ಇರಬಹುದು, ಯಾವುದೇ ಸಮುದಾಯ ಇರಬಹುದು, ಆದರೆ ನಮ್ಮೆಲ್ಲರ ಮೂಲ ತಾಯಿ ಬೇರು ಭಾರತೀಯ ಸಂಸ್ಕೃತಿ. ನಾವೆಲ್ಲರೂ ಒಂದು ಎನ್ನುವ ಭಾವನೆ ಇದ್ದಾಗ ಮಾತ್ರ ನಾವು ಈಗ ನೋಡಿ, ದೊಡ್ಡ ವೃಕ್ಷ ಇದೆ, ವೃಕ್ಷದಲ್ಲಿ ನಮ್ಮ ನಮ್ಮ ಕೊಂಬೆಗಳು ಒಳ್ಳೆಯ ಹೂವನ್ನು ಕೊಡಬೇಕು, ನಮ್ಮ ನಮ್ಮ ಕೊಂಬೆಗಳು ಒಳ್ಳೆಯ ಹಣ್ಣನ್ನು ಕೊಡಬೇಕು ಅಂತಾದರೆ ನಾವೇನು ಮಾಡಬೇಕು ಅಂತ ಗೊತ್ತಾ? ನಾವೆಲ್ಲರೂ ಸೇರಿ ಆ ವೃಕ್ಷದ ಆ ತಾಯಿ ಬೇರಿಗೆ ನೀರನ್ನು ಹಾಕಬೇಕು, ಆ ವೃಕ್ಷದ ತಾಯಿ ಬೇರಿಗೆ ಗೊಬ್ಬರವನ್ನು ಹಾಕಿ ಪೋಷಣೆ ಮಾಡಬೇಕು. ಇವತ್ತು ಆ ಕೆಲಸ ಆಗಬೇಕಾಗಿದೆ. ನಾವೇನು ಮಾಡ್ತಾ ಇದ್ದೇವೆ? ನಮ್ಮ ವೃಕ್ಷದ ಕೊಂಬೆ, ನಮ್ಮ ಕೊಂಬೆ ಜಾಸ್ತಿ ಮೇಲಕ್ಕಿದೆ, ಜಾಸ್ತಿ ಹಣ್ಣು ಕೊಡ್ತದೆ, ಜಾಸ್ತಿ ಹೂ ಬಿಡ್ತದೆ. ಕೆಳಗಿನ ಕೊಂಬೆಯಲ್ಲಿ ಎಲೆಗಳೇ ಇಲ್ಲ, ಹೂವು ಇಲ್ಲ, ಹಣ್ಣು ಇಲ್ಲ, ವೇಸ್ಟ್. ನಮ್ಮದು ಜಾಸ್ತಿ ತಾರತಮ್ಯ ಭಾವ ಖಂಡಿತ ಬೇಡ. ಏಕಾತ್ಮ ಮಾನವತಾವಾದದಲ್ಲಿ ತಾರತಮ್ಯಕ್ಕೆ ಅವಕಾಶ ಇಲ್ಲ. ಆದಿಶಂಕರ ಭಾಷ್ಯದಲ್ಲಿ ಒಂದು ಮಾತು ಹೇಳ್ತಾ ಇದ್ದಾರೆ, ಭೇದ ಭಾವಕ್ಕೂ ಬ್ರಹ್ಮಭಾವಕ್ಕೂ ಏನಪ್ಪ ಸಂಬಂಧ ಅಂತ ಅವರೇ ಪ್ರಶ್ನೆ ಮಾಡಿಕೊಂಡು ಉತ್ತರ ಹೇಳ್ತಾ ಇದ್ದಾರೆ. ಭೇದ ಭಾವಕ್ಕೂ ಬ್ರಹ್ಮಭಾವಕ್ಕೂ ಏನ್ ಸಂಬಂಧ ಅಂತ ಕೇಳಿದರೆ, ಹಗಲು ಕತ್ತಲೆಯ ಸಂಬಂಧ, ಬೆಳಕು ಕತ್ತಲೆಯ ಸಂಬಂಧ. ಬೆಳಕಿದ್ದಲ್ಲಿ ಕತ್ತಲೆ ಇಲ್ಲ, ಕತ್ತಲೆ ಇದ್ದಲ್ಲಿ ಬೆಳಕಿಲ್ಲ. ಭೇದ ಭಾವ ಎಲ್ಲಿರ್ತದೋ ಅಲ್ಲಿಗೆ ಬ್ರಹ್ಮಭಾವ ಇಲ್ಲ. ಬ್ರಹ್ಮಭಾವ ಬಂತು, ಭೇದ ಭಾವ ಕನಸಲ್ಲೂ ಬರುವುದಿಲ್ಲ. ಇದು ಅದ್ವೈತ. ಆದ್ದರಿಂದ ಆದಿಶಂಕರ ಭಗವತ್ಪಾದರು ನಮಗೆಲ್ಲ ಏನ್ ಹೇಳಿದ್ದಾರೆ ಅಂದ್ರೆ, ಜೋಡಿಸಿಕೊಂಡು ಮುನ್ನಡೆಯಬೇಕು. ವೈವಿಧ್ಯವನ್ನು ಜೋಡಿಸಿದಾಗ ಅದು ನಮಗೆ ಬಲವನ್ನು ತುಂಬುತ್ತದೆ. ವೈವಿಧ್ಯವನ್ನ ವಿಭಜಿಸಿದಾಗ ಅದು ನಮ್ಮ ಬಲಹೀನತೆಗೆ ಕಾರಣ ಆಗುತ್ತೆ. ಇವತ್ತು ಭಾರತೀಯ ಸಂಸ್ಕೃತಿಯ ಪ್ರಹಾರಕ್ಕೆ ಏನು ಕಾರಣ ಅಂತ ಕೇಳಿದ್ರೆ, ವೈವಿಧ್ಯವನ್ನು ವಿಭಜಿಸಿ ನೋಡ್ತಾ ಇದ್ದೇವೆ. ಅದಾಗಬಾರದು. ನಾವೆಲ್ಲ ಸಂಕಲ್ಪ ಮಾಡಬೇಕು. ಎಲ್ಲ ಮಠದ ಅನುಯಾಯಿಗಳು ಸಮಾಜವನ್ನು ಜೋಡಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡಿ, ಪ್ರತಿಯೊಬ್ಬರು ಆ ರೀತಿಯಲ್ಲಿ ಚಿಂತನೆ ಮಾಡಿ. ನೀವು ಯಾವುದೇ ಮತದ ಮಠಗಳಾಗಿರ್ಬೋದು, ಪಂಥದ ಮಠಗಳಾಗಿರ್ಬೋದು, ಸಿದ್ಧಾಂತ ಮಠಗಳಾಗಿರ್ಬೋದು, ಸಂಪ್ರದಾಯ ಮಠಗಳಾಗಿರ್ಬೋದು, ಆದರೆ ಸಮಾಜವನ್ನು ಜೋಡಿಸುವ ನಿಟ್ಟಿನಲ್ಲಿ ನೀವೆಲ್ಲರೂ ಒಂದಾಗಿ ಕೆಲಸ ಮಾಡಿದಾಗ ಇವತ್ತು ನಾವು ಭಾರತೀಯ ಸಂಸ್ಕೃತಿಯನ್ನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕಾಗತ್ತೆ, ಅದರ ಸಂಘಟನೆ ಮಾಡ್ಕೊಳ್ಳಿಕ್ಕಾಗತ್ತೆ. ಇನ್ನು ನಮ್ಮ ಅನುಯಾಯಿಗಳ ಮೊಮ್ಮಕ್ಕಳು ಮರಿಮಕ್ಕಳ ಕಾಲಕ್ಕೂ ಕೂಡ ಈ ಒಂದು ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ತಿಳ್ಕೊಳ್ಳಿ, ನೀವೇನಾದರೂ ನಿರ್ಲಕ್ಷ್ಯ ಮಾಡಿದರೆ, ಒಣ ಪ್ರತಿಷ್ಠೆಯನ್ನ ಮುಂದಿಟ್ಟುಕೊಂಡು ನೀವೇನಾದ್ರು ಉದಾಸೀನರಾದರೆ, ನಿಮ್ಮ ಮೊಮ್ಮಕ್ಕಳು ಮರಿಮಕ್ಕಳ ಕಾಲಕ್ಕೆ ಈ ಸಂಸ್ಕೃತಿ ತುಂಬಾ ದೀನ ಸ್ಥಿತಿಗೆ ಬರ್ತದೆ, ತುಂಬಾ ತುಂಬಾ ದೀನ ಸ್ಥಿತಿಗೆ ಬರ್ತದೆ. ಆಗ ಅವ್ರು ಹೇಳ್ತಾರೆ, ನಮ್ಮ ಮುತ್ತಜ್ಜ ಅಜ್ಜ ಮುತ್ತಜ್ಜ ಮಗದಜ್ಜದವರು ಕೆಲಸ ಮಾಡಿದ್ರೆ, ಸ್ವಲ್ಪ ನಮ್ಮ ಸಂಸ್ಕೃತಿಯ ಬಗ್ಗೆ ಯೋಚನೆ ಮಾಡಿದ್ರೆ ನಮಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ ಅಂತ ನಿಮ್ಮನ್ನೆಲ್ಲ ದೂಷಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ನಿಮ್ಮನ್ನು ಮಾತ್ರ ಅಲ್ಲ, ನಮ್ಮನ್ನು ದೂಷಣೆ ಮಾಡ್ತಾರೆ ಆಗಿನ ಸನ್ಯಾಸಿಗಳು. ಹೌದು, ಹೌದು ಅಲ್ವಾ? ಯೋಚನೆ ಮಾಡಿ. ನಾವೇನಾರು ಕೂತ್ರೆ ನಿಮ್ಮ ಅನುಯಾಯಿಗಳ ಮೊಮ್ಮಕ್ಕಳು ಮರಿಮಕ್ಕಳ ಕಾಲಕ್ಕೆ ಅವ್ರು ಹೇಳ್ತಾರೆ, ಅವಾಗೆಲ್ಲ ಸನ್ಯಾಸಿಗಳು ಇದ್ರಪ್ಪ, ಸ್ವಾಮಿಗಳಿದ್ರಪ್ಪ, ಎಲ್ಲ ಅವರವರ ಮಠಕ್ಕೆ ಅವರ ಸೀಮಿತರಾಗಿ ಸಮಾಜವನ್ನು ಚಿತ್ರ ಚಿತ್ರ ಮಾಡಿ ನಮಗೆ ಈ ದುಸ್ಥಿತಿಗೆ ತಂದಿಟ್ಟಿದ್ದಾರೆ. ಈಗ ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶದಲ್ಲಿ ಹೇಗಿದೆಯೋ ಅದೇ history will repeats here also if you neglect it. ನಾವು ತಿಳ್ಕೊಳ್ಳಿ, ನಿಮಗೆ ತುಂಬ ಬಾಧ್ಯತೆ ಇದೆ, ನಿಮಗಿಂತ ಹೆಚ್ಚು ನಮಗೆ ಇದೆ.